ವಿಜಯನಗರ ವಿಧಾನಸಭಾ ಕ್ಷೇತ್ರದ ಜಿಕೆಡಬ್ಲ್ಯೂ ಲೇಔಟ್ನ ಮಾರುತಿ ಮಂದಿರದಲ್ಲಿ ಮೂವತ್ತೈದನೇ ವರ್ಷದ ಸವಿನೆನಪಿನೊಂದಿಗೆ ಎರಡನೇ ವರ್ಷದ sneha milana ಎಂಬ ಶೀರ್ಷಿಕೆ ಅಡಿಯಲ್ಲಿ ಹಳೆಯ ವಿದ್ಯಾರ್ಥಿಗಳ ಮಹಾಸಮ್ಮೇಳನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದರು. ಕಾರ್ಯಕ್ರಮದಲ್ಲಿ ಸುನಂದ ಪ್ರೌಢಶಾಲೆ ಶಿಕ್ಷಕರು, ಮಂಜುಳಾ ಪ್ರಾಥಮಿಕ ಶಾಲೆ ಶಿಕ್ಷಕರು, ಆನೇಕಲ್ ಲಕ್ಷ್ಮೀ ಪ್ರಾಥಮಿಕ ಶಾಲೆ ಶಿಕ್ಷಕರು, ಲಕ್ಷ್ಮೀ ಪ್ರಾಥಮಿಕ ಶಾಲೆ ಶಿಕ್ಷಕರು, ವಸಂತಕುಮಾರಿ ಪ್ರಾಥಮಿಕ ಶಾಲೆ ಶಿಕ್ಷಕರು, ರಂಗಸ್ವಾಮಿ ಪ್ರಾಥಮಿಕ ಶಾಲೆ ಮುಖ್ಯೋಪಾಧ್ಯಾಯರುಗಳು ವಿದ್ಯೆ, ಶಿಸ್ತು, ಸಂಸ್ಕೃತಿ, ಸಂಸ್ಕಾರವನ್ನ ಹೇಳಿಕೊಟ್ಟ ಗುರುಗಳಿಗೆ ಪಾದಪೂಜೆ ಮತ್ತು ಅಭಿನಂದನೆ ಕಾರ್ಯಕ್ರಮವನ್ನು ಸಹ ಹಮ್ಮಿಕೊಂಡಿದ್ದು, ಪ್ರೈಮರಿ ಟೀಚರ್ಸ್ ಹಾಗೂ ಹೈಸ್ಕೂಲ್ ಟೀಚರ್ಸ್ಗೆ ಗೌರವ ಸಲ್ಲಿಸುವುದರ ಮೂಲಕ ಅವರ ಆಶೀರ್ವಾದವನ್ನು ಪಡೆದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು.
ವಿದ್ಯೆ ಕಲಿಯೋದು ಮುಖ್ಯ ಅಲ್ಲ, ಅದರಿಂದ ನೀವು ಅಭಿವೃದ್ಧಿ ಹೊಂದಿ ಇದನ್ನ ಗುರುಗಳನ್ನ ನೆನಪು ಮಾಡ್ಕೊಂತೀರಲ್ಲ, ಅದು ಬಹಳ ಮುಖ್ಯ. ನಿಮ್ಮ ಎಲ್ರಿಗೂ ದೇವರು ಆಯುಸ್ಸು, ಆರೋಗ್ಯ, ಐಶ್ವರ್ಯ ಕೊಡ್ಲಿ. ನೀವು ಒಳ್ಳೆ ಮುಂದೆ ಒಳ್ಳೆ ಹೆಸರನ್ನು ಗಳಿಸಿ ಇದು ಒಳ್ಳೆಯ ಒಂದು ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೀರಾ. ನಿಮಗೆ ದೇವರು ಎಲ್ಲ ಅನುಕೂಲ ಮಾಡಿಕೊಡ್ಲಿ ಅಂತ ಹೇಳ್ತಾ.
ಇಂಥ ಒಂದು ಪುಣ್ಯವಾದಂಥ ಕಾರ್ಯನ ನಮಗೆ ಟೀಚರ್, ನಮ್ಮ ಗುರುಗಳು ಅಂತ ಗುರುತಿಸಿ ನಮ್ಗೆ ಇಷ್ಟೊಂದು ನೀವು ಪ್ರೀತಿ ಕೊಟ್ಟಿದ್ದೀರಾ. ಇಂಥ ಪ್ರೀತಿನ ಮರೆಯೋಕ್ಕೆ ಸಾಧ್ಯನೇ ಇಲ್ಲ. ನೀವೆಲ್ಲರೂ ಸಹ ಇನ್ನೂ ಹೆಚ್ಚಿನ ಉನ್ನತ ಹುದ್ದೆಗಳನ್ನು ಅಲಂಕರಿಸ್ಬೇಕು, ಇನ್ನೂ ಹೆಚ್ಚಿನ ಮಟ್ಟಕ್ಕೆ ಬೆಳೀಬೇಕು. ಇಂಥ ಒಂದು ಕಾರ್ಯಕ್ರಮನ ಪದೇ ಪದೇ ನೀವು ಮಾಡುವಂಥ ಒಂದು ಮನಸ್ಥಿತಿ ನಿಮಗೆ ಆ ಭಗವಂತ ಕೊಡಲಿ ಅಂತ ನಾನು ಕೇಳ್ಕೊತೀನಿ. ನಮ್ಮನ್ನೆಲ್ಲ ತುಂಬ ಪ್ರೀತಿ ಗೌರವದಿಂದ ನಮ್ಮನ್ನು ಗೌರವಿಸಿದ್ದೀರಾ. ಇಂಥ ಗೌರವ ನಿಜವಾಗೂ ಯಾವುದೋ ಇದು ಜನ್ಮ ಜನ್ಮಾಂತರದ ಪುಣ್ಯ ಇರಬೇಕು.
ನೀವು ಯಾವುದೇ ಕೆಲಸ ಮಾಡ್ತಿದ್ರು, ಎಲ್ಲೇ ಇದ್ದರೂ ನಮ್ಮ ಮಕ್ಕಳು ಎಷ್ಟು ಮುಂದುವರೆದಿದ್ದಾರೆ, ಅದನ್ನು ಎಷ್ಟು ರೂಢಿಸ್ಕೊಂಡಿದ್ದಾರೆ ಅನ್ನೋದು ನಮಗೆ ಎದೆ ತುಂಬಿ ಬರ್ತಾ ಇದೆ. ಇಷ್ಟೆಲ್ಲ ಹೇಳಿದ್ರಲ್ಲ, ಖುಷಿ ಆಗ್ತಾ ಇದೆ ನಮಗೆ. ಈ ಅಭಿಮಾನ ಉಳಿಸ್ಕೊಂಡಿದ್ದೀರಲ್ಲ ಪ್ರೈಮರಿ ಸ್ಕೂಲ್ ಟೀಚರ್ಸ್ನ ನೋಡಿ, ಅದೇ ನಮಗೆ ಏನು ಮಾತಾಡೋಕ್ಕೂ ಹೇಳೋಕ್ಕೂ ಸಾಧ್ಯ ಆಗ್ತಾ ಇಲ್ಲ.
ಇದು ಇದು ಯಾವ ಕೋಟಿ ಕೊಟ್ಟರೂ ಸಮಾಧಾನ ಆಗಲ್ಲ, ಯಾವ ರಿಸೆಪ್ಷನ್ಗೆ ಹೋದರೂ ಸಮಾಧಾನ ಆಗಲ್ಲ, ಎಷ್ಟೇ ಬಂಗಾರ ಹಾಕ್ಕೊಂಡ್ರೂ ಸಮಾಧಾನ ಆಗಲ್ಲ. ಈ ಆತ್ಮತೃಪ್ತಿ ಇದೆಯಲ್ಲ, ನಮ್ಮ ವಿದ್ಯಾರ್ಥಿಗಳು ನಮ್ಮನ್ನು ಗುರುಗಳು ಆ ಪ್ರೈಮರಿ ಹಂತದಲ್ಲಿ ನಮಗೆ ಪಾಠ ಮಾಡಿದ್ದಾರೆ ಅಂತ ಗುರುತಿಸಿದ್ದೀರಲ್ಲ, ನಿಮ್ಮೆಲ್ಲರಿಗೂ ದೇವರು ಚೆನ್ನಾಗಿಟ್ಟಿರಲಿ, ನಿಮ್ಮ ಕುಟುಂಬ ಚೆನ್ನಾಗಿರಲಿ.
ಎಲ್ಲರೂ ಇಷ್ಟು ಮಟ್ಟದಲ್ಲಿ ಇದ್ದೀರಲ್ಲ, ಅದು ನೋಡಿ ನಮಗೆ ಬಹಳ ಬಹಳ ಖುಷಿ ಆಗ್ತಾ ಇದೆ. ಇನ್ನು ಮುಂದೆ ನೀವು ಪ್ರಬುದ್ಧರಾಗಿ ನಿಮ್ಮ ಮಕ್ಕಳನ್ನು ಒಳ್ಳೆ ಮಾರ್ಗದಲ್ಲಿ ಕರ್ಕೊಂಡು ಹೋಗಿ. ಏನೋ ನಮಗೆ ತಿಳಿದಾಗ ನಾವು ಏನು ಮಾಡಿದೀವೋ ಬಿಟ್ಟಿದ್ದೀವೋ ಅದು ನಮ್ಗೆ ಇವಾಗ ನೆನಪಿಲ್ಲ, ಆದರೂ ನೀವು ಅದನ್ನು ಪಾಲಿಸ್ಕೊಂಡು ಹೋಗ್ತಾ ಇದ್ದೀರಲ್ಲ, ಅದನ್ನು ಹಾಗೆ ಮುಂದುವರಿಸ್ಕೊಂಡು ಹೋಗಿ. ನಮ್ಮನ್ನು ನೀವು ನಮಗೆ ತೋರಿದಂಥ ಪ್ರೀತಿಯನ್ನು ನೋಡಿ ನಮಗೆ ಹೃದಯ ತುಂಬಿ ಬಂದುಬಿಟ್ಟಿದೆ. ಹೇಗೆ ನಿಮಗೆ ಧನ್ಯವಾದ ಹೇಳಬೇಕೋ ಗೊತ್ತಾಗ್ತಿಲ್ಲ.
ಸುನಂದಮ್ಮ ಅಂತ ಹೇಳಿ ನಾನು.
ಆ, ಇವತ್ತಿನ sneha milana ಕಾರ್ಯಕ್ರಮದಲ್ಲಿ ಆ, ಹಳೆ ವಿದ್ಯಾರ್ಥಿಗಳ ಸಂಘದವರು, ಅಂದ್ರೆ ಪೊಲೀಸ್ ಕಾಲೋನಿಯಲ್ಲಿ ಎಂಬತ್ತೆಂಟು ತೊಂಬತ್ತರಲ್ಲಿ ಇದ್ದಂಥ ಹೈಸ್ಕೂಲ್ ವಿದ್ಯಾರ್ಥಿಗಳಿಂದ ಒಂದು ಆ, ಹುಡುಗರು ಅನ್ನೋ ಒಂದು sneha milana ಕಾರ್ಯಕ್ರಮವನ್ನ ಏರ್ಪಾಡು ಮಾಡಿ, ಅಲ್ಲಿ ತಾವು ಕಲ್ತಂತ ಪ್ರೈಮರಿ ಹಾಗೂ ಹೈಸ್ಕೂಲ್ ಎಲ್ಲ ಆ, ಉಪಾಧ್ಯಾಯರುಗಳಿಗೆ ಒಂದು ಗುರು ನಮನ ಕಾರ್ಯಕ್ರಮವನ್ನು ಏರ್ಪಾಡು ಮಾಡಿದ್ರು. ತುಂಬಾ ಚೆನ್ನಾಗಿ ಗುರುಗಳನ್ನ ಅವರ ಆದರಿಸಿ ಅವರಿಗೆ ಪಾದಗಳಿಗೆ ನಮನವನ್ನು ಮಾಡಿ, ನಂತರ ಅವ್ರ ಕಡೆಯಿಂದ ಅವರ ಅನುಭವಗಳನ್ನು ಹೇಳ್ಕೊತಾ ಉಪಾಧ್ಯಾಯರ ಅನುಭವಗಳನ್ನು ಕೇಳಿ ಒಟ್ಟಾರೆ ಒಂದು ಉತ್ತಮವಾದಂಥ ಒಂದು ಸಮ್ಮಿಲನವನ್ನ ಏರ್ಪಾಡು ಮಾಡಿದ್ರು. ತುಂಬಾ ಆ, ಹೃದಯ ತುಂಬಿ ಬಂದಂತ ಒಂದು ಕಾರ್ಯಕ್ರಮ ಇದು. ಇಂಥ ಕಾರ್ಯಕ್ರಮಗಳು ನಡೀತಾ ಇರಬೇಕು. ನಡೆಯೋದ್ರಿಂದ ಒಂದು ವಿದ್ಯಾರ್ಥಿಗಳಲ್ಲಿ, ಅಂದ್ರೆ ಈ ಮುಂದಿನ ಪೀಳಿಗೆಗೆ ಒಂದು ಮಾರ್ಗದರ್ಶನವನ್ನು ಕೊಟ್ಟ ಹಾಗೆ ಒಂದು ಒಳ್ಳೆಯ ಸಂಸ್ಕೃತಿಯನ್ನ ಇವರು ನೀಡಿದ ಹಾಗಾಗುತ್ತೆ. ಇದು ಮಾಡಿದಂಥ ಕಾರ್ಯಕ್ರಮದಿಂದ ನಮಗೆಲ್ಲ ತುಂಬಾ ಮನ ಸಂತೋಷವಾಗಿದೆ. ಈ ಕಾರ್ಯಕ್ರಮಗಳು ಹೀಗೆ ಮುಂದುವರಿತಾ ಇರಲಿ, ಇನ್ನಷ್ಟು ವಿ- ಆ, ಉಪಾಧ್ಯಾಯರುಗಳನ್ನ ತಮ್ಮ ಒಂದು ಗುಂಪಿಗೆ ವಿದ್ಯಾರ್ಥಿಗಳನ್ನ ಸೇರಿಸ್ಕೊಳ್ಳಿ ಅಂತ ಹೇಳ್ತಾ ನಾನು ಎರಡು ಮಾತನ್ನು ಮುಗಿಸ್ತೀನಿ.
ಆ, ನಮ್ಮ ಹೆಸರು ಕುಮಾರ್ ಅಂತ, ಎಚ್ ಎಂ ಟಿ ಅಂತ ಕರೀತಾರೆ ನನ್ನ. ನಮ್ಮದು sneha milana ಅನ್ನೋದು ನಮ್ಮದು ಗೌರ್ಮೆಂಟ್ ಸ್ಕೂಲಿಂದ ನಾವು ಓದಿದ ಹುಡುಗರು, ಅಂದರೆ ನರ್ಸರಿಯಿಂದ ಹಿಡಿದು ಟೆಂತ್ ಕ್ಲಾಸ್ವರೆಗೂ. ನಾವು ನೈಂಟಿಯಲ್ಲಿ ನಾವು ಎಸ್ ಎಲ್ ಸಿ ಮುಗಿಸಿದ್ದು. ಮೂವತ್ತೈದು ವರ್ಷಗಳ ಆದಮೇಲೆ ನಮ್ಮ ಫ್ರೆಂಡ್ಸ್ ನಮ್ಮ ಫ್ರೆಂಡ್ಸ್ಗಳನ್ನ ಮೂವತ್ತೈದು ವರ್ಷ ಆದಮೇಲೆ ನಾವು ಒಟ್ಟಾಗಿ ಸೇರಿಸಿದ್ದೀವಿ. ಹಾಗಾಗಿ ಇವತ್ತು ನಮ್ಮ ಗುರುಗಳಾದ ಟೀಚರ್ಸ್ಗಳು ಮತ್ತು ನಮ್ಮ ಫ್ರೆಂಡ್ಸ್ಗಳನ್ನೆಲ್ಲ ಸೇರಿಸಿ ಅವರಿಗೆ, ನಮ್ಮ ಟೀಚರ್ಸ್ಗಳಿಗೆ ಒಂದು ಸನ್ಮಾನ ಮಾಡಿದ್ದೀವಿ. ಇವತ್ತು ತುಂಬ ಖುಷಿಯಾಗೋ ವಿಷಯ. ಹೃದಯಪೂರ್ವಕವಾಗಿ ಅದು ಹೇಳ್ಬೇಕಂದ್ರೆ ನಮ್ಗೆ ಸಂತೋಷ ಆಗುತ್ತೆ. ಈ ಥರ ಗೌರ್ಮೆಂಟ್ ಸ್ಕೂಲಲ್ಲಿ ಓದಿರೋ ಹುಡುಗರು ಮತ್ತೆ ಎಲ್ಲರೂ ಅದೇ ಥರ ಟೀಚರ್ಸ್ಗಳು ಮಾಡಬೇಕು. ನಾವೇನು ಮಾಡಿದ್ದೀವಿ ಅನ್ನೋದು ಒಂದು, ನಮ್ಮ ಟೀಚರ್ಸ್ ನಾವೇನು ಗೌರವ ಕೊಟ್ಟಿದ್ದೀವಿ ಅನ್ನೋದ್ರ ಮೂಲಕ ನಾವು ಇದರಲ್ಲಿ ತಿಳಿಸಿದ್ದೀವಿ. ಅವರು ಅದೇ ಥರ ಮಾಡಲಿ ಮುಂದಕ್ಕೆ ಅನ್ನೋದು ನಮ್ಮದು ಒಂದು ಆಸೆ ಇದೆ.
ನನ್ನ ಹೆಸರು ರಮೇಶ್ ಅಂತೇಳಿ. ನೋಡಿ, ನಾವು ಸರ್ಕಾರಿ ಪ್ರಾಥಮಿಕ ಶಾಲೆಯಲ್ಲಿ ಪೊಲೀಸ್ ಕಾಲೋನಿ ಮಾಗಡಿ ರೋಡ್ನಲ್ಲಿ ಓದಂತ ವಿದ್ಯಾರ್ಥಿಗಳು ನಾವು. ನಮಗೆ ಆ ದಿನ ಬಡತನ ಇತ್ತು ಅಥವಾ ಮಾಧ್ಯಮ ವರ್ಗದವ್ರಿಗೆ ಕಾನ್ವೆಂಟಲ್ಲಿ ಓದಕ್ ಆಗ್ತಾ ಇರ್ಲಿಲ್ವೋ, ಈ ನಮ್ಮ ಸರ್ಕಾರಿ ಶಾಲೆ ಟೀಚರ್ಗಳು ನಮಗೆ ಯಾವುದೇ ಒಂದು ಅವ್ರದ್ದು ಸ್ವಾರ್ಥ ಇಲ್ಲದೆ ನಿಸ್ವಾರ್ಥದಿಂದ ನಮ್ಮನ್ನೆಲ್ಲ ಒಂದು ತಿದ್ದಿ ತೀಡಿ ಅಕ್ಷರ ಅನ್ನೋ ಒಂದು ವಿದ್ಯೆಯನ್ನು ನಮ್ಮ ತಲೆಯಲ್ಲಿ ತುಂಬಿ ಇವತ್ತು ಎಲ್ಲ ಸರ್ಕಾರಿ ಅಧಿಕಾರಿಗಳಾಗಿದ್ದೀವಿ. ಕೆಲವರೆಲ್ಲ ಸರ್ಕಾರದ ಕೆಲಸದಲ್ಲಿದ್ದಾರೆ, ಕೆಲವರು ಸ್ವಂತ ಉದ್ಯಮ ಮಾಡ್ತಾ ಇದ್ದಾರೆ, ಮತ್ತೆ ಕೆಲವರು ರಾಜಕೀಯದಲ್ಲಿದ್ದಾರೆ, ಕೆಲವರು ತಮ್ಮದೇ ಆದ ಒಂದು ಅರೆಕಾಲಿಕ ಕೆಲಸಗಳು ಏನೋ ಮಾಡ್ತಾ ಇದ್ದಾರೆ. ಆದ್ರೆ ಎಲ್ಲರೂ ಸಹ ತಮ್ಮ ಉತ್ತಮ ಜೀವನವನ್ನು ನಡೆಸಿ ಒಂದು ಸಮಾಜಕ್ಕೆ ಉತ್ತಮ ಕೊಡುಗೆಯನ್ನು ಕೊಟ್ಕೊಂಡು ಹೋಗ್ತಾ ಇದ್ದಾರೆ. ಮತ್ತೆ ಅವ್ರ ಮಕ್ಕಳನ್ನು ಅಷ್ಟೇ ಒಳ್ಳೆ ವಿದ್ಯಾವಂತರನ್ನಾಗಿ ಮಾಡಿದ್ದಾರೆ. ಇದ್ರದ್ದೆಲ್ಲ ಕೊಡುಗೆ ಈ ಸರ್ಕಾರಿ ನಮ್ಮ ಈ ನೆಚ್ಚಿನ ಟೀಚರ್ಗಳಿದೆ. ಅದಕ್ಕಾಗಿ ಒಂದು ಒಂದು ಕಾರ್ಯಕ್ರಮ ಮಾಡೋಣ ಅಂದು ಏನೋ ಒಂದು ಸಣ್ಣ ಸಣ್ಣ ಸರಳವಾಗಿ ಇದೊಂದು ಮಾಡ್ಬೇಕಂತ ಹೋದು ನೋಡಿದ್ರೆ ಇದು ಅದ್ದೂರಿಯಾಗೇ ನಡೀತು. ಇದು ಯಾವ ಕಾಲದ ಪುಣ್ಯ ಗೊತ್ತಿಲ್ಲ. ನಮ್ಮ ಒಂದು ಕೊನೆ ಉಸಿರುವರೆಗೂ ಈ ಟೀಚ್ ನಾವು ಮೂವತ್ತೈದು ನಲವತ್ತು ವರ್ಷದ ಹಿಂದೆ ನೋಡಿದಂತ ಟೀಚರ್ಗಳ ಮಖಗಳು ನಮ್ಮ ಮನ್ಸಲ್ಲಿ ಅಚ್ಚೊತ್ತಿತ್ತು. ಈ ದಿನ ಈ ಟೀಚರ್ಗಳು ಮತ್ತೆ ನಾವು ನೋಡಿ ರೀಕಾಲ್ ಮಾಡ್ಕೊಂಡಿರೋದು ನಮ್ಮ ಕೊನೆ ಉಸಿರಿರೋವರೆಗೂ ನಮ್ಮ ಹೃದಯದಲ್ಲಿ, ಮನ್ಸಲ್ಲಿ, ಮನದಲ್ಲಿ ಖಂಡಿತ ಇರುತ್ತೆ. ಇದು ಹೋದ ವರ್ಷದಿಂದನೇ ಸ್ಟಾರ್ಟ್ ಆಗಿದೆ. ಯಾಕಂದ್ರೆ ನಿಮಗೆ ಗೊತ್ತಿರೋಂಗೆ ಸರ್ಕಾರಿ ಶಾಲೆಯಲ್ಲಿ ಓದಿದ್ರು ಒಂದೊಂದ್ ಕಡೆ ಒಬ್ಬೊಬ್ರು ಹೋಗ್ಬಿಟ್ಟಿದ್ರು ಎಲ್ಲ. ಅವ್ರನ್ನೆಲ್ಲ ನಾವೆಲ್ಲ ಪ್ರಯತ್ನ ಪಟ್ಟು ನಮ್ಮ ಹುಡುಗರೆಲ್ಲರನ್ನು ಕಷ್ಟಪಟ್ಟು ಇಲ್ಲಿ ಎಲ್ಲಾರ್ದು ಇದೆ, ನಾನೊಬ್ಬನು ಇನ್ನೊಬ್ಬಂದು ಅಂತಿಲ್ಲ, ಎಲ್ಲರೂ ಎಲ್ಲರೂ ಒಂದು ಕೈ ಜೋಡಿಸಿರೋದ್ರಿಂದ ಒಂದು ಗ್ರೂಪ್ ಮಾಡಿ ಒಂದು ಐವತ್ತೆಂಟು ಜನ ಅರವತ್ತು ಜನ ಸೇರಿದು ಆಗ ಬರೀ sneha milana ಅಂತ ಮಾಡ್ದು. ಈ ಈ ವರ್ಷ ಎರಡನೇ ವರ್ಷ ಎರಡನೇ ಸರಿ ಮಾಡ್ತಾ ಇದೀವಿ. ಈ ವರ್ಷ ಮಾಡುವಂತ ಈ ಕಾರ್ಯಕ್ರಮದಲ್ಲಿ ಎಲ್ಲಾ ಟೀಚರ್ಗಳನ್ನ ಪತ್ತೆ ಮಾಡಿ, ಎಲ್ಲ ಹತ್ರದ ಹತ್ರದಲ್ಲೇ ಇದ್ರು, ಬಟ್ ಯಾರಿಗೂ ಯಾರಿಗೂ ಕಾಂಟ್ಯಾಕ್ಟ್ ಇರ್ಲಿಲ್ಲ. ಈ ದಿನ ಅವ್ರನ್ನೆಲ್ಲ ಪತ್ತೆ ಮಾಡಿ ನಾವು ಮಾತಾಡಿದ್ದು, ಮತ್ತೆ ಅವ್ರು ಕರೆದಿದ್ದು, ಅವ್ರನ್ನ ಕಾ ಪಾದ ಪೂಜೆ ಮಾಡಿದ್ದು, ಮತ್ತೆ ಅವ್ರಿಗೊಂದು ಸನ್ಮಾನ ಮಾಡಿದ್ದು, ಮತ್ತೆ ಅವ್ರನ್ನ ನಾವು ಕಣ್ ತುಂಬಿಕೊಂಡಿದ್ದು ತುಂಬಾ ನಮ್ಗೊಂತೇನೋ ಒಂದು ಅಮೃತ ಗಳಿಗೆ ಅಂತ ನಾನು ತಿಳ್ಕೊತೀನಿ. ನಂಗೆ.
ಸರ್, ನನ್ನ ಹೆಸರು ನಾರಾಯಣ್ ಅಂತೇಳಿ. ಇದೇ ಮಾಗಡಿ ರೋಡು ಪೊಲೀಸ್ ಕಾಲೋನಿಯಲ್ಲಿ ಒಂದನೇ ಕ್ಲಾಸಿಂದ ಹತ್ತನೇ ತರಗತಿ ತನಕ ಓದಿದ್ದು. ಈ ಒಂದು sneha milana ಕಾರ್ಯಕ್ರಮದಲ್ಲಿ ನಾವು ಮಾಡಬೇಕು ಅಂತೇಳಿ ತೀರ್ಮಾನ ತಗೊಂಡಿದ್ದಾರೆ ನಮ್ಮ ಸ್ನೇಹಿತರೆಲ್ಲ. ನಾವು ಸಹ ಅದೇ ರೀತಿಯಾಗಿ sneha milana ಕಾರ್ಯಕ್ರಮ ಮಾಡಬೇಕು ಅಂತೇಳಿ ಎಲ್ಲ ಆಗಿನ ನಮ್ಮ ಟೀಚರ್ಗಳು, ಏನು ಉಪಾಧ್ಯಾಯರು ನಮ್ಗೆ ಪಾಠ ಹೇಳ್ಕೊಟ್ಟಂಥ ಉಪಾಧ್ಯಾಯರುಗಳು, ನಮಗೆ ವಸಂತ್ ಕುಮಾರಿ ಮಿಸ್ ಆಗಿರ್ಬೋದು, ವೈ ಕೆ ವಿ ಮಿಸ್ ಆಗಿರ್ಬೋದು, ಅಥವಾ ಜವಾ ಮಾಸ್ಟ್ರು, ಅಥವಾ ರಂಗಸ್ವಾಮಿ ಮಿಸ್ಸು, ಅದೇ ರೀತಿಯಾಗಿ ಎಲ್ಲರನ್ನೂ ಒಂದು ಅವರಿಗೆ ಒಂದು ನಮನ ಸಲ್ಲಿಸುವ ಮುಖೇನ ಈ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಎಷ್ಟೋ ಇತಿಹಾಸ ಪೂರ್ವದಿಂದನೂ ಜಾತಕವನ್ನು ನೋಡ್ತಾರೆ. ಇತಿಹಾಸ ಪೂರ್ವದಿಂದನೂ ಜಾತಕವನ್ನು ನೋಡಿ ಮದುವೆ ಮಾಡೋದುಂಟು. ಆದರೆ ಏನೂ ಜಾತಕವಿಲ್ಲದೆ ಉಳಿಯುವ ಸಂಬಂಧ ಇದೆಯಲ್ಲ, ಅದೇ ಅದ್ಭುತವಾದ ಸಂಬಂಧ. ಅದಕ್ಕೆ ಸ್ನೇಹ ಸಂಬಂಧ ಅಂತ ಹೇಳ್ತಾರೆ. ಆ ಸ್ನೇಹ ಸಂಬಂಧವೇ ಇಂದು ನಡಿ ನಡೆದಿರುವ sneha milana ಕಾರ್ಯಕ್ರಮದಲ್ಲಿ ಈ ಕಾರ್ಯಕ್ರಮ ತುಂಬ ಯಶಸ್ವಿ ರೀತಿಯಿಂದ ಎಲ್ಲ ಸ್ನೇಹಿತರು ಮಾಡಿಕೊಟ್ಟಿದ್ದಾರೆ. ಅದರಲ್ಲೂ ನಮ್ಮ ಕೆ ಎಸ್ ಈಶ್ವರಾಚಾರಿ ಸಾ ನಮ್ಮ ಸಾದಿಕ್ ಅವರು, ನಮ್ಮ ಮೂರ್ತಿರವರು ಎಲ್ಲ ಪೂರ್ವಭಾವಿ ಸಭೆ ನಿಕ್ಕಿ ಈ ಒಂದು ವಾರದಿಂದ ಮಾಡಿದ್ದಾರೆ. ಅವರಿಗೆ ಮತ್ತು ನಮ್ಮ ಈಗ ಏನು ನಮ್ಮ ಟೀಚರ್ ಮಾಸ್ಟರ್ಗಳು ಬಂದರು, ಅವ್ರಿಗೂ ಭಗವಂತ ಆಯುರ ಆರೋಗ್ಯ ಭಾಗ್ಯ ಕರುಣಿಸಿ ಅವರ ಮಾರ್ಗದರ್ಶನದಲ್ಲೇ ನಾವು ನಡಿತೀವಿ. ಅಥವಾ ನಮಗೇನು ಉನ್ನತ ಹುದ್ದೆ ಲಭಿಸ್ಲಿಲ್ಲ ಅಂದರೂ ಪರವಾಗಿಲ್ಲ, ಆದರೆ ಸಮಾಜದಲ್ಲಿ ಒಂದು ಅತ್ಯುತ್ತಮವಾದ ವ್ಯಕ್ತಿಯಾಗಿ ನಮ್ಮನ್ನ ಪರಿವರ್ತನೆ ಮಾಡಿದ್ದಾರೆ ನಮ್ಮ ಟೀಚರು ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ.
ಸಾವಿರದ ಒಂಬೈನೂರ ಎಂಬತ್ತೆಂಟು, ಎಂಬತ್ತೊಂಬತ್ತು, ತೊಂಬತ್ತೇ ವರ್ಷದ ಸಾಲಿನಲ್ಲಿ ಮಾಗಡಿ ರೋಡ್ ಟೋಲ್ಗೇಟಲ್ಲಿರ್ತಕ್ಕಂಥ ಸರ್ಕಾರಿ ಗೌರ್ಮೆಂಟ್ ಸ್ಕೂಲು, ಪೊಲೀಸ್ ಕಾಲೋನಿ ಅಂತ ಏನು ಹೇಳ್ತೀವಿ, ಆ ಶಾಲೆಯಲ್ಲಿ ಇಲ್ಲಿ ನೆರೆದಿರ್ತಕ್ಕಂಥ ನಮ್ಮ ಎಲ್ಲ ಫ್ರೆಂಡ್ಸು, ನಾವು ಅಲ್ಲೆಲ್ಲ ವಿದ್ಯಾಭ್ಯಾಸ ಅಂತ ಪಡೆದಂಥವ್ರು. ಅಲ್ಲಿ ಪ್ರೈಮರಿ ಸ್ಕೂಲಿಂದ ಹಿಡಿದು ಹೈಸ್ಕೂಲ್ವರೆಗೂ ಇದೆ. ನಾವುಗಳೆಲ್ಲ ಹೈಸ್ಕೂಲಲ್ಲಿ ವಿದ್ಯಾಭ್ಯಾಸ ಪಡೆದಂಥವ್ರು. ಈ sneha milana ಕಾರ್ಯಕ್ರಮ ಅನ್ನೋ ವಿಷಯನ ನಮ್ಮ ರಮೇಶ್ ಅವರು, ನಮ್ಮ ಫ್ರೆಂಡು ರಮೇಶ್ ಅವರು ಮತ್ತು ಕೇಶವ್ ಅವರು, ಇವರು ಎರಡು ಮೂರು ವರ್ಷದಿಂದ ಪ್ಲಾನ್ ಮಾಡಿದರು. ಮೂರು ವರ್ಷದಿಂದ ಪ್ಲಾನ್ ಮಾಡ್ಕೊಂಡು ಬಂದು ಲಾಸ್ಟ್ ಇಯರು ಮೊದಲನೇ ವರ್ಷದ sneha milana ಕಾರ್ಯಕ್ರಮನ ನಾವು ಮಾಡಿದ್ವಿ. ತುಂಬ ಚೆನ್ನಾಗಿ, ತುಂಬ ಖುಷಿಯಾಗಿ, ನಾವೇನು ಅನ್ಕೊಂಡಿದ್ವಿ ಅದಕ್ಕಿಂತ ಹೆಚ್ಚಿನ ಮಟ್ಟವಾಗಿ ಆಚರಣೆ ಮಾಡಿದ್ವಿ. ಅದೇ ಸಹ ನಾವು ಫಸ್ಟ್ ವರ್ಷ ಏನು ಮಾಡಿದ್ವಿ, ಆವಾಗ ತೀರ್ಮಾನ ಮಾಡಿದ್ವಿ, ಇದು ಒಂದೇ ವರ್ಷಕ್ಕೆ ನಿಲ್ಲೋದು ಬೇಡ, ವರ್ಷ ವರ್ಷ ಪ್ರತಿ ವರ್ಷನೂ ಆಚರಣೆ ಮಾಡ್ಕೊಂಡು ಹೋಗೋಣ. ಇನ್ನು ನಮಗೆ ಯಾರ್ಯಾರು ಟಚ್ಚಿಗೆ ಸಿಕ್ಕಿಲ್ಲ, ನಮ್ಮ ಸಂಪರ್ಕಕ್ಕೆ ಬಂದಿಲ್ಲ, ನಮ್ಮ ಜೊತೆ ಸೇರಿಲ್ಲ, ಅವ್ರುಗಳೆಲ್ಲ ಮತ್ತೆ ಬರಲಿ. ಒಂದೊಂದು ವರ್ಷ ಕಂಟಿನ್ಯೂ ಆದಾಗ ಇಬ್ಬರು ಮೂವರು ಇಬ್ಬರು ಮೂವರು ಟ ಬರ್ತಾನೆ ಇರ್ತಾರೆ. ನಮ್ಮ ಈ ಏನು ನಾವು ಮಾಡ್ತಾ ಇದ್ದೀವಿ ಕಾರ್ಯಕ್ರಮ, ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗೇ ಆಗ್ತಾರೆ ಅಂತ ನಮಗೆ ಒಂದು ನಂಬಿಕೆ ಇತ್ತು. ಆ ನಂಬಿಕೆ ಖಂಡಿತ ನಿಜನೂ ಆಗ್ತಾ ಇದೆ. ಇನ್ನು ಉಳಿದಿರೋ ಅಂಥವ್ರು ಇನ್ನು ಒಂದು ವರ್ಷ ಎರಡು ವರ್ಷದಲ್ಲಿ ಎಲ್ಲರೂ ಬಂದು ಒಂದು ಕಡೆ ನಾವು ಸೇರೇ ಸೇರ್ತೀವಿ. ಅದರಲ್ಲಿ ವಿಶೇಷವಾಗಿ ಇವತ್ತಿನ ದಿವಸ ನಮಗೆ ಆವತ್ತಿನ ದಿವಸ ವಿದ್ಯೆ, ಶಿಸ್ತು, ಶ್ರದ್ಧೆ, ಸಂಸ್ಕೃತಿ, ಜೀವನದ ಪಾಠ ಇವುಗಳನ್ನೆಲ್ಲ ಹೇಳ್ಕೊಟ್ಟಂಥ ಗುರುಗಳಿಗೆ ಇವತ್ತು ಕರ್ಕೊಂಬಂದು ಪಾದಪೂಜೆ ಮತ್ತು ಅವ್ರಿಗೊಂದು ಅಭಿನಂದನಾ ಕಾರ್ಯಕ್ರಮ ಇಟ್ಕೊಳ್ಬೇಕಂತ ಪ್ಲಾನ್ ಮಾಡಿದ್ವಿ. ಅದೇ ಥರ ನಾವು ಯಾವ್ಯಾವ ಗುರುಗಳನ್ನ ನಾವು ಕರೆದಿದ್ವಿ, ಅವ್ರುಗಳೆಲ್ಲ ಬಂದರು. ಅವ್ರುಗಳಿಗೆ ನಾವೇನು ಅನ್ಕೊಂಡಿದ್ವಿ ಆ ಥರ ಪೂಜಾ ಕಾರ್ಯಕ್ರಮಗಳು ಆಯಿತು. ಅವ್ರ ಆಶೀರ್ವಾದನೂ ಅದಕ್ಕೆ ಎರಡು ಪಟ್ಟು ನಮ್ಮ ಎಲ್ಲ ವಿದ್ಯಾರ್ಥಿಗಳು, ನಾವು ಏನಿದ್ದೀವಿ ನಾವು ಫ್ರೆಂಡ್ಸ್ಗಳು ಎಲ್ಲರಿಗೂ ಆಶೀರ್ವಾದ ಸಿಕ್ಕಿದೆ. ಅದೊಂದು ಖುಷಿ ಪಡೋ ವಿಷಯ.
ಸರ್, ನನ್ನ ಹೆಸರು ಕೇಶವ ಅಂತ, ನಾನು ಕಲೆಗಾರ ಅಂತ, ನಾನು ಆರ್ಟಿಸ್ಟು. ಇದೊಂದು ಒಂದು ಅವಿಸ್ಮರಣೀಯ ದಿನ ಇವತ್ತು sneha milana. ನಮ್ಮ ಎಲ್ಲ ಹುಡುಗರ ಸಹಕಾರದಿಂದ ಇದೊಂದು ಅದ್ಭುತವಾಗಿ ಚೆನ್ನಾಗಿ ಬಂತು. ಅವರೆಲ್ಲರಿಗೂ ಈ ಮೂಲಕ ಮಾಧ್ಯಮದ ಮೂಲಕ ಧನ್ಯವಾದ ತಿಳಿಸ್ತೇನೆ. ಮತ್ತು ನಮಗೆ ಪಾಠ ಕಲಿಸಿದ ಗುರುಗಳು ಸಿಕ್ಕಿದ್ದಾರೆ. ಮೂವತ್ತಾರು ವರ್ಷದ ಆದಮೇಲೆ ನಾವು ಅವ್ರನ್ನ ನೋಡಿದಷ್ಟು ನಮಗೆ ಒಂಥರ ತುಂಬ ಸಂತೋಷ ಆಯಿತು. ಇದೇ ರೀತಿ ನಮ್ಮ ಹುಡುಗರು ಸಹಕಾರ ಇರ್ತಾರೆ, ಇನ್ನೂ ಹೆಚ್ಚಿನ ರೀತಿ ನಾನು ಮುಂದೆ ಮಾಡ್ಕೊಂಡು ಹೋಗೋಣ ಅಂತ ಈ ಮೂಲಕ ತಿಳಿಸ್ತಾ ಇದ್ದೀವಿ ಸರ್.